ಹಲವು ಕಾಲದಿ ತಪದೊಳಕಟ ಬಳಲಿದಳ ಮುನಿಯ ವಧುವೆಂದಿಳಿದನೀಶ್ವರನ ತಪೋವನ ಕಾಕೆಯೆದುರಿನಲಿ. ಸುಳಿಯೆ ಕಂದೆರೆದ ಬಲೆ ಕಂಡಳು ಸುಲಭನನು ಭಕ್ತರಿಗೆ ತರ್ಕಾವಳಿಗೆ ದುರ್ಲಭನನು ದುರಾಸದ ಮಹಿಮ ಧೂರ್ಜಟಿಯ. ರಮಣಿ ಮೈಯಿಕ್ಕಿದಳು ಕರದಲಿ ಶಿರವನೆಗಹಿದಳ ಅಬುಜಲೋಚನೆ ವರವ ಕೊಟ್ಟೆನು ಬೇಡಿಕೊಳ್ಳೆನೆ ತರುಣಿ ತಲೆಬಾಗಿ. ಹರಪತಿಂ ದೇಹಿ ಪ್ರಭೋ ಶಂಕರಪತಿಂ ದೇಹಿ ಪ್ರಭೋ ಎಂದರಸಿ ಬೇಡಿದಳೈದು ಬಾರಿ ಮಹೇಶನಲ್ಲಿ ವರವಾ. ಆದಡೈವರು ಪತಿಗಳ ಹರುತಳೋದರಿಯ ನಿನಗೆನಲು ಬೆಚ್ಚಿದಳೀ ದುರಿತ ತನಗೇಕೆನುತ ಸತಿ ಮುಚ್ಚಿದಳು ಕಿವಿಯ. ಆದಡಂಜದಿರಂಜದಿರುವರ ವೇದ ಬಾಹಿರವಲ್ಲ ಸತಿಯರೊಳಾದಿ ಪಾತಿವ್ರತ್ಯ ನಿನಗೆಂದನು ಮಖಧ್ವಂಸಿ. ಶ್ರುತಿಗಳೆಂಬುದು ಎಮ್ಮ ನುಡಿ ಸಂಸ್ಮೃತಿಗಳೆಮ್ಮಯ ಚೇಷ್ಟೆ ಧರ್ಮದ ಗತಿ ವಿಚಾರಿಸಲೆಮ್ಮ ನೇಮವು ವಿಹಿತ ವಿಧಿಯಂತೂ. ಕೃತುಗಳೇ ಮನ್ವಾದಿಗಳು ಸುರತತಿಗಳ ಭುಜ ಭವಾದಿದೇವ ಪ್ರತಿತ ಪ್ರತತಿಯನ್ನಾಜ್ಞೆಯೊಳೆನುತಲಾ ಸತಿಗೆ ಶಿವನುಡಿದ. ನಿನ್ನ ಕಥನವೇ ಪುಣ್ಯ ಕಥನವು, ನಿನ್ನ ಚರಿತವೇ ಪುಣ್ಯ ಚರಿತವು, ನಿನ್ನ ನೆನೆದಂಗನೆಗೆ ಬಹುದು ಪತಿವ್ರತಾಭಾವ. ಎನ್ನನುಜ್ಞೆಗೆ ಧರ್ಮ ಚಿಂತಾಪನ್ನೆಯಾಗದಿರೆಂದು ಕೃಪೆಯಲಿ ತನ್ನ ಸಿರಿಕರ ತಳವನಿರಿಸಿದನುತ್ತಮಾಂಗದಲ್ಲಿ. ಹರನ ನುಡಿಯೇ ವೇದ ಹರನಾಚರಣೆಯೇ ಸನ್ಮಾರ್ಗಹರ ಪತಿಕರಿಸಿ ನುಡಿದುದೆ ಪರಮ ಪಾವನ ಧರ್ಮ ತತ್ವವದು. ಬರಹ ಸಹಿತ ವಿಧಿಯ ನೊರಸಲು ಹರ ಸಮರ್ಥನು ಹರನ ಬರಹವನೊರಸಲಾಪರ ತೋರಿಸ ಬ್ರಹ್ಮಾದಿ ದೇವರಲಿ. ಆದರೈ ಆದರಿನ್ನೈವರಿಗೇಕೆ ವಧುವೆಂಬುದು ಮಹೇಶ್ವರನಾಜ್ಞೆ, ನೀನಿಂದಿದಕ್ಕೆ ಚಿಂತಿಸಬೇಡ ಬಳಿಕ ಪಾಂಡುನಂದನರ.
ಹದನ ನರುಹುವೆ ಕೇಳು ನೃಪ ಪೂರ್ವದಲ್ಲಿ ಸುರಪತಿ ಶಂಕರನ ಶಾಪದಲ್ಲಿ ನವೆದನು ಹಲವು ಯುಗ ಕೈಲಾಸ ಕುಹರದಲ್ಲಿ. ಬಳಿಕಲಿಂದ್ರನು ಮರವೆಯಲಿ ಕಳವಳಿಸಲಾತಂಗೀತನಂದದಿ ಹಲವು ಯುಗ ಸೆರೆಯಾಯ್ತು ರಜತಾಚಲದ ಕುಹರದಲ್ಲಿ. ಬಿಲದಲ್ಲಿ ಪರಿಯೈವರಿಂದ್ರರು ಸಿಲುಕಿದರು ಶಂಕರನ ಖತಿಯಲಿ, ಬಳಿಕ ಬಿಡುಗಡೆಯಾಯ್ತು ಕಾತ್ಯಾಯನಿಯ ದೆಸೆಯಿಂದ. ಶಿವನು ಈಕೆಯು ಹಲವು ಕಾಲ ತಪಸ್ಸನ್ನು ಮಾಡಿ ಬಳಲಿದಳು ಎಂದು ಅವಳೆದುರಿಗೆ ಬಂದು ನಿಂತನು. ಅವಳು ಕಣ್ತೆರೆದು ಭಕ್ತರಿಗೆ ಸುಲಭವಾಗಿ ದೊರೆಯುವವನು, ತರ್ಕದಿಂದ ಪಡೆಯಲು ದುರ್ಲಭನೂ ಅಚಿಂತ್ಯ ಮಹಾಮಹಿಮನೂ ಆದ ಶಿವನನ್ನು ಕಂಡಳು. ನಾರಾಯಣಿಯು ದೀರ್ಘದಂಡ ನಮಸ್ಕಾರ ಮಾಡಿ ತಲೆಯನ್ನು ಕೈಯಲ್ಲಿಟ್ಟು ತಲೆಯೆತ್ತಿ ನೋಡಿದಳು. ಶಿವನು, ಬೇಡಿಕೋ, ನಿನಗೆ ಬೇಕಾದ ವರವನ್ನು ಕೊಟ್ಟಿದ್ದೇನೆ ಎಂದನು. ಅವಳು ಹರನೇ ಶಂಕರನೇ ಪತಿಂದೇಹಿ ಪ್ರಭೋ ಪತಿಂದೇಹಿ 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 ಎಂದು ಶಿವನನ್ನು ಐದು ಬಾರಿ ಬೇಡಿಕೊಂಡಳು. ಶಿವನು ನಿನಗೆ ಐವರು ಪತಿಗಳಾಗುತ್ತಾರೆ ಎನ್ನಲು ಅವಳು ಬೆದರಿ ಈ ಪಾಪಕರ್ಮ ನನಗೇಕೆ ಎನ್ನುತ್ತಾ ಕಿವಿ ಮುಚ್ಚಿದಳು. ಹೆದರಬೇಡ, ಇದು ವೇದ ವಿಧಿಗೆ ಬಾಹಿರವಲ್ಲ, ಪತಿವ್ರತೆಯಲ್ಲಿ ನೀನು ಅಗ್ರಗಣ್ಯ ಎನಿಸುವೆ ಎಂದು ಶಿವನು ಅವಳಿಗೆ ಹೇಳಿದನು. ವೇದಗಳು ನಮ್ಮ ವಾಕ್ಯಗಳು, ಸಂಸಾರ ಚಕ್ರವು ನಮ್ಮ ಲೀಲೆ. ನಾವು ಸರಿಯಾದುದೆಂದು ವಿಧಿಸಿದುದೇ ಧರ್ಮದ ಆಚರಣೆ. ದೇವತೆಗಳು, ಬ್ರಹ್ಮ, ಮನುಗಳು, ಯಜ್ಞಗಳು ಇವೆಲ್ಲಕ್ಕೂ ನಮ್ಮ ಆಜ್ಞೆಯೇ ಮೂಲ ಎಂದು ಶಿವನು ನಾರಾಯಣಿಗೆ ಹೇಳಿದನು. ನಿನ್ನ ಕಥೆಯೇ ಪುಣ್ಯಕರವಾದ ಕಥೆ, ನಿನ್ನ ನಡತೆಯೇ ಪುಣ್ಯಕರವಾದುದು. ನಿನ್ನನ್ನು ನೆನೆಸಿದ ಹೆಣ್ಣಿಗೆ ಪಾತಿವ್ರತ್ಯ ಲಾಭವಾಗುತ್ತದೆ. ನನ್ನ ಅಪ್ಪಣೆಯನ್ನು ಕೇಳಿ ಇದು ಧರ್ಮವೋ ಅಲ್ಲವೋ ಎಂದು ಚಿಂತೆಗೊಳಗಾಗಬೇಡ ಎಂದು ಹೇಳಿ ಶಿವನು ನಾರಾಯಣಿಯ ತಲೆಯ ಮೇಲೆ ತನ್ನ ಕೈಯನ್ನಿಟ್ಟು ಕೃಪೆ ಮಾಡಿದನು. ವೇದವ್ಯಾಸರು ಶಿವನ ಮಾತೇ ವೇದ, ಅವನ ಆಚರಣೆಯೇ ಸನ್ಮಾರ್ಗ. ಶಿವನು ಒಪ್ಪಿ ಮಾತನಾಡಿದುದೇ ಪರಮಪವಿತ್ರ ಧರ್ಮತತ್ವ. ವಿಧಿಯನ್ನು ಅದರ ಬರಹದೊಡನೆ ತೆಗೆದುಹಾಕಲು ಶಿವನು ಸಮರ್ಥ. ಬ್ರಹ್ಮನೇ ಮೊದಲಾದ ಎಲ್ಲ ದೇವತೆಗಳಲ್ಲಿ ಶಿವನ ಬರಹವನ್ನು ಅಳಿಸಿಹಾಕಲು ಸಮರ್ಥರಾದವರನ್ನು ತೋರಿಸು ಎಂದು ದ್ರುಪದನಿಗೆ ಹೇಳಿದನು. ವೇದವ್ಯಾಸರು ಆದುದರಿಂದ ಇವಳು ಐವರಿಗೆ ಪತ್ನಿಯಾಗುವಳೆಂಬುದು ಮಹೇಶ್ವರನ ಆಜ್ಞೆ. ನೀನು ಇದಕ್ಕಾಗಿ ಚಿಂತೆ ಮಾಡಬೇಡ. ಇನ್ನು ಪಾಂಡವರ ಕಥೆಯನ್ನು ಹೇಳುತ್ತೇನೆ ಕೇಳು. ಹಿಂದೆ ಒಬ್ಬ ದೇವೇಂದ್ರನು ಶಿವನ ಶಾಪದಿಂದ ಕೈಲಾಸ ಪರ್ವತದ ಒಂದು ಗುಹೆಯಲ್ಲಿ ಅನೇಕ ಕಾಲಗಳ ಅನೇಕ ಯುಗಗಳ ಕಾಲ ಸೆರೆಯಾಗಿದ್ದನು ಎಂದರು. ಅವನ ನಂತರ ಬಂದ ಇಂದ್ರನೂ ಮರವೆಯಿಂದ ಶಿವನ ಶಾಪದಿಂದ ಕೈಲಾಸ ಪರ್ವತದ ಗುಹೆಯಲ್ಲಿ ಸೆರೆಯಾದನು. ಹೀಗೆಯೇ ಐವರು ಇಂದ್ರರು ರಜತಾಚಲದ ಬಿಲದಲ್ಲಿ ಯುಗಯುಗಗಳ ಕಾಲ ಬಂಧಿತರಾಗಿದ್ದರು. ಬಳಿಕ ಶಿವನ ಪತ್ನಿಯಾದ ಕಾತ್ಯಾಯನಿಯ ದೆಸೆಯಿಂದ ಅವರಿಗೆ ಬಿಡುಗಡೆಯಾಯಿತು.